ಈಗ Maggie ಮಾಡೋದು ಫಿನಿಶ್ ಆಯ್ತು ನೋಡಿರಿ, ಖರ್ಚು ಇಟ್ಟಿವಿ.
ತಿಂತೀರೇನ್ರಿ ಅದ್ನೀಗ ನೀವು? ಹೆಂಗ್ ತಿಂತೀರಿ?
ನಾವು ಮತ್ತ
ಹಾಯ್ ಸುದೀಕ್ಷಾ.
ನಾವು Maggie ಮಾಡಕತ್ತೀವಿ.
ಏನ್ ಮಾಡಾಕತ್ತೀರಿ? ಹಾಂ, ಆಯ್ತು.
Maggie ಮಾಡಕತ್ತೀವಿ.
ಅದು ಹೆಂಗ್ ಮಾಡ್ತಾರ್ರಿ?
ಹರಿದು ಇದು.
ಇದನ್ನ ಹರಿದು.
ಮತ್ತ ಅದನ್ನ ಹಾಕ್ಬೇಕಾ ಪಾಶ.
ಅದನ್ನ ಹರಿದು ಅದನ್ನ ಹಾಕ್ತೀಯಾ? ಹಾ, ಅದ್ರಾಗ ಏನೈತಿ? ಏನಿಲ್ಲ. ನೀರ್ ಹಾಕ್ಲಾರ್ದ Maggie ಆಗುತ್ತಾ?
ಹಾಕ್ರಿ Maggieಗೆ ನೀರು ನಾನು.
ನೀಟಾಗಿ ಹೇಳ್ರಿ ಮೇಡಮ್ ಅವರ, ಹೆಂಗ್ Maggie ಮಾಡ್ಬೇಕು?
ನೀರು ಹಾಕಿ ಮೇಡಮ್, ಅದು ಇದನ್ನ ಪಾಚಿದು ಹಾಕಿ ಮತ್ತೆ ಇದನ್ನ ಹಾಕಬೇಡ.
ಹಾಕ್ರಿ.
ನೀರು ಹಾಕಿ.
ಹಾಕ್ರಿ, ಹಾಕ್ರಿ, ಅದನ್ನ ಹಾಕ್ರಿ.
ನೀರು ಹಾಕಿ ಮಾಡ್ಬೇಕು.
ಹೌದು. ಹೆಂಗ್ ಮಾಡ್ತೀರಿ ನೀವು Maggie? ಚೆನ್ನಾಗಿ ಮಾಡ್ತೀರಾ? ಹಾ, ಮಾಡೋಣ. ಹಾ, ಇವಾಗ ಈ ಹಾ, ನೀರ್ ತಗೊಂಬರ್ತೀವ್ರಿ.
ತಗೊಂಡ್ ಬರ್ರಿ.
ಆಯ್ತು. ಈ Maggie ಬೋಗಾನಿಗೆ ಹಾಕಿದ್ದೀರಿ? ಓಕೆ, ಈಗ ಇದು ಮಸಾಲ ಹಾಕ್ತೀರಿ? ಹಾಕ್ರಿ ಮಸಾಲ. ಮಸಾಲ ಹಾಕ್ರಿ Maggieಗೆ. ನೋಡ್ರಿ, ಇವತ್ತು ನಮ್ಮ ಸುದೀಕ್ಷಾ Maggie ಮಾಡಕತ್ತಾಳ. ಹೆಂಗ್ ಮಾಡಕತ್ತಾಳ ಅಂತಂದು, ಆಕೆ ಹೆಂಗ್ ಮಾಡ್ತಾಳ ನಾವು ಹಂಗ ಪ್ರೊಸೀಜರ್ ಕಂಟಿನ್ಯೂ ಮಾಡ್ತೀವ್ರಿ. ಮಸಾಲ ತಿಂದ್ಯಾ ಸುದೀಕ್ಷಾ? ಹೆಂಗೈತಿ Maggie masala?
Super ಐತೆ.
No, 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 don't put. ಬಿಸಿನೀರು ಹಾಕನಾ?
ಯವ್ವ, ಇದು ಶಿವ.
ಯಾಕ?
ಇದು
ಏನಾಯ್ತು? ಏನಾಕೈತಿ?
ಇದು
ಹೊಸ ಅಂಗಿಗೆ ಸಿಡಿತೈತ.
ಹ್ಮ್.
ನೋಡ್ರಿಲ್ಲೇ ನಮ್ಮ ಸುದೀಕ್ಷನ್ Maggie ರೀ. ನಾವು ಇದಕ್ಕೆ ಬಿಸಿನೀರು ಹಾಕಿವಿ, ಏನು ಎಕ್ಸ್ಟ್ರಾ ಎಡಿಷನ್ ಮಾಡಿಲ್ಲ. ಇದು ಹೆಂಗೆ ಆಕೈತಿ ಅಂತ ನೋಡೋಣ ಬರ್ರಿ. ಇದು ಬಾಯ್ಲ್ ಆಗ್ಬೇಕಾ ಬೇಡ? ಏನಾಗಬೇಕು?
ಬಾಯ್.
ಬಾಯ್ಲ್ ಆಗಿಂದ
ತಿನ್ನೋದು.
ತಿನ್ನೋದು. ಹೆಂಗ್ ತಿಂತಿ?
ಅಮ್ಮ. ಅಡ್ಗೆ ಮಾಡಕ್ಕ.
ಏನ್ ಅಡ್ಗೆ ಮಾಡ್ತೀಯಾ?
Maggie noodles.
ಅನ್ನಿಗೆ ಸ್ಟೀರ್ ಮಾಡ್ತೀಯೇನು? ಮಾಡು ಮಾಡು ಮಗಳೇ. ಬಿಸಿ ಐತಾ? ನೋಡ್ರಿ, ಇದು ನಮ್ಮ ಸುದೀಕ್ಷಾ ಅಂದ ಅಡಿಗೆ ಮಾಡೋ ಪ್ರೊಸೆಸ್ ಅಂತ್ರಿ. ಓ ನೈಸ್ ಸುದೀಕ್ಷಾ, ನೀನು ಅಡಿಗೆ ಮಾಡೋದು. Maggie ಮಾಡಿ ಯಾರಿಗೆ ಕೊಡ್ತೀಯಾ?
ನಿಮಗ, ನನಗ, ಮತ್ತ ಅಮ್ಮಗ, ಅಂಟಿಗೆ, ತಮ್ಮಗ, ನಿಮ್ಮ ಅಪ್ಪಗ.
ನಮ್ಮ ಅಪ್ಪಗ. ಆಯ್ತು. ನಮ್ಮ ಅಪ್ಪ ನಿನಗೇನು ಹಾಕನ?
ಡುಮ್ಮ.
ಡುಮ್ಮಕ್ಕನ? ತಾತ ತಾತ ಹಾಕ್ತಾನ.
ತಾತ.
ತೋರಿಸು, ಹೆಂಗಾಗೈತಿ?